ನಾವು ಅವರವರ ಪಾಲಿನ ಅವರವರು ತೆಗೆದುಕೊಳ್ಳಿಕ್ಕೆ ನಮ್ಮ ಯಾವ ತಕರಾರು ಇಲ್ಲ. ಇದನ್ನು ನಾವು ಮೊದಲು ಸ್ಪಷ್ಟಪಡಿಸ್ಕೋಬೇಕು ಮತ್ತು ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ನಾಗಮೋಹನ್ ದಾಸ್ ವರದಿಯವರ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಏನಿದೆ ಅಂತ ಕೆಲವು ಅಂಶಗಳು, ಎರಡು ಅಂಶಗಳು ನಾನು ಗೊತ್ತಾದ ಹಾಗೆ, ನಾನು ಓದ್ಕೊಂಡ ಹಾಗೆ ನನಗೆ ಅರ್ಥ ಆಗಿರೋದು, ಅವರು ಜಾತಿಗಳ ಪಟ್ಟಿಯಲ್ಲಿ ಕೆಲವು ಎಲ್ಲ ಜಾತಿಗಳನ್ನು ಸೇರಿಸುವಂಥ ವಿಚಾರದಲ್ಲಿ ಮೊದಲನೇ ತಪ್ಪು ಮಾಡಿದ್ದಾರೆ. ಅಂದರೆ ಬಲಗೈ ಸಂಬಂಧಿತ ಅಂದರೆ ಹೊಲೆಯ ಸಂಬಂಧಿತ ಜಾತಿಗಳನ್ನು ಗುರುತಿಸಿ ಒಂದು ಪಟ್ಟಿಗೆ ಹಾಕೋದಕ್ಕೆ ಅವರು ಎಡವಿದ್ದಾರೆ ಆ ಹಂತದಲ್ಲಿ ಅನ್ನೋದು ಒಂದು. ಇನ್ನೊಂದು ಆಯಾ ಜನಸಂಖ್ಯೆಗೆ ಎಡಗೈ ಸಮುದಾಯ ಮತ್ತು ಬಲಗೈ ಸಮುದಾಯವನ್ನು ವಿಂಗಡಣೆ ಮಾಡಿ ಎರಡೂ ಗುಂಪುಗಳನ್ನು ಮೊದಲು ಮಾಡಬೇಕಾಗಿತ್ತು ಅವರು. ಆದರೆ ಬಲಗೈ ಸಮುದಾಯವನ್ನು ಆ ಭಾಗಕ್ಕೊಂದಷ್ಟು ಈ ಭಾಗಕ್ಕೊಂದಷ್ಟು ಅಂತ ಹೇಳಿ ವಿಂಗಡಣೆ ಮಾಡುವಾಗ ಇವನ್ನ ಛಿದ್ರಗೊಳಿಸಲಾಗಿದೆ. ಅದು ತಪ್ಪು, ಅದು ವೈಜ್ಞಾನಿಕವಾಗಿ ನಿಲ್ಲೋದಿಲ್ಲ, ಕೋರ್ಟ್ನಲ್ಲಿ ಕೂಡ ನಿಲ್ಲಲ್ಲ. ಆದ್ದರಿಂದ ನಮಗೆ ಈ ನಾಗಮೋಹನ್ ದಾಸ್ ವರದಿ ಒಂದು ರೀತಿಯಲ್ಲಿ ನಾಗಮೋಹನ್ ದಾಸ್ ವರದಿಯಲ್ಲಿರ್ತಕ್ಕಂಥ ವಿಚಾರಗಳೇನಿದ್ದಾವೆ ಅವು ಬಹುತೇಕ ನಮ್ಮ ಈ ಹಂಚಿಕೆ, ಮೀಸಲಾತಿ ಹಂಚಿಕೆ ಮತ್ತು ಜಾತಿಗಳ ವಿಂಗಡಣೆ, ಈ ಎರಡರ ತಪ್ಪು ಬಿಟ್ಟರೆ ಬೇರೆ ಯಾವುದು ತಪ್ಪಿಲ್ಲ. ಸ್ನೇಹಿತರುಗಳು ಯಾರು ತಪ್ಪು ತಿಳ್ಕೊಬೇಡಿ, ಅರ್ಥ ಮಾಡ್ಕೋಬೇಕು, ಓದ್ಕೊಳ್ಳೋಣ ನಾವೆಲ್ಲರೂ. ಇನ್ನೂ ಏನಾದರೂ ಇದ್ದರೆ ಅದನ್ನು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ. ಈ ಮೀಸಲಾತಿಯ ವಿಚಾರವನ್ನು ಹಂಚಿಕೆ ಮಾಡುವಲ್ಲಿ ಸೋತಿದ್ದಾರೆ. ಮೊದಲನೇದಾಗಿ ನಾವು ಒಳ ಮೀಸಲಾತಿ ಹೇಗಾಗಬೇಕು ಅಂತ ಹೇಳ್ತೀವಿ ಅಂದರೆ, ಮೊದಲು ಈ ಬಲಗೈ ಪಂಗಡಕ್ಕೆ ಬರ್ತಕ್ಕಂಥ ಎಲ್ಲ ವಲಯ ಸಂಬಂಧಿತ ಜಾತಿಗಳನ್ನು, ಬಲಗೈ ಸಂಬಂಧಿತ ಜಾತಿಗಳನ್ನು ಪಟ್ಟಿ ಮಾಡಬೇಕು ಮತ್ತು ಅದರ ಜನಸಂಖ್ಯೆಯನ್ನು ಘೋಷಿಸಬೇಕು. ಇದು ನಮ್ಮ ಡಿಮ್ಯಾಂಡ್, ಇದು ನಮ್ಮ ಡಿಮ್ಯಾಂಡ್. ಅದೇ ರೀತಿ ಬಲಗೈ ಎಡಗೈ ಸಂಬಂಧಿತ ಜಾತಿಗಳನ್ನೆಲ್ಲವನ್ನೂ ಪಟ್ಟಿ ಮಾಡಿ ಒಂದು ಕಡೆ ಇಡಿ, ಇದನ್ನು ಒಂದು ಕಡೆ ಇಡಿ, ಬಲಗೈನೂ ಒಂದು ಕಡೆ ಇಡಿ, ಎಡಗೈನೂ ಪಟ್ಟಿ ಮಾಡಿ ಅದನ್ನು ಒಂದು ಕಡೆ ಇಡಿ. ಅವ್ರ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನು ನಿಖರವಾಗಿ ಮತ್ತೊಮ್ಮೆ ಘೋಷಿಸಬೇಕು. ಅದು ರಾಜ್ಯ ಸರ್ಕಾರ ಕೂಡ ಗೆಜೆಟಲ್ಲಿ ಅದನ್ನು ಇದನ್ನು ಮಾಡಬೇಕು, ಅದನ್ನು ಅನೌನ್ಸ್ ಮಾಡಬೇಕು. ಇದ್ರ ಜೊತೆಗೆ ಇದಾದ ಮೇಲೆ ಮೀಸಲಾತಿಯ ಹಂಚಿಕೆಯನ್ನು ಮಾಡಬೇಕು. ಹೀಗೆ ಎಡಗೈ ಬಲಗೈನವರ ಹೊಡೆದಾಡಕ್ಕೆ ಬಿಟ್ಬಿಟ್ಟು ನಾವು ವೈಜ್ಞಾನಿಕ ವರದಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅದು ನಂಬಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ನೀವು ಈ ಸಮೀಕ್ಷೆ ಆಗೋದಕ್ಕೂ ಮೊದಲೇ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರು ಅದು ಯಾವಾಗ ಅದು ಹೇಗೆ ಮಾತಾಡಿದ್ರೋ ಗೊತ್ತಾಗ್ತಾ ಇಲ್ಲ ನನಗೆ. ಆದರೆ ಹಂಗೆ ಮಾತಾಡಬಾರ್ದಾಗಿತ್ತು. ಸಮೀಕ್ಷೆ ಆಗೋದಕ್ಕೂ ಮೊದಲೇ ನೀವು ನಾಗಮೋಹನ್ ದಾಸರ ನ್ಯಾಯಮೂರ್ತಿಗಳೇ, ನಾನು ನಿಮ್ಮನ್ನೇ ನೇರವಾಗಿ ಕೇಳಬೇಕಾಗಿದೆ ಈ ಮೂಲಕ. ನೀವು ಹೇಗೆ ಕೆಲವು ಊಟ ಮಾಡಿದವ್ರಿಗೆಲ್ಲ ಸ್ವಲ್ಪ ತಡ್ಕೊಳ್ರಪ್ಪ, ಊಟ ಮಾಡಿದ್ದೀರಿ ನೀವು, ಅವ್ರಿಗೆ ಒಂದು ಸ್ಪೂನ್ ಜಾಸ್ತಿ ಹಾಕ್ತೀನಿ, ನಿಮ್ಗೊಂದು ಸ್ವಲ್ಪ ಕಡಿಮೆ ಹಾಕ್ತೀನಿ ಅನ್ನೋ ಮಾತನ್ನು ನೀವು ಸಮೀಕ್ಷೆಗೂ ಮೊದಲೇ ಹೇಳ್ತೀರಲ್ಲ, ಹೆಂಗೆ ಸಾಧ್ಯ ಇದು?
ಹೇಗೆ ಸಾಧ್ಯ ನಿಮಗೆ ಜಾತಿಗಳ ವಿಚಾರಗಳಲ್ಲಿ ಏನು ನೀವು ಆಂಥ್ರೋಪಾಲಜಿಸ್ಟಾ ಅಥವಾ ಜನಸಂಖ್ಯೆಗಳು ನಿಮಗೆ ಮೊದಲೇ ಗೊತ್ತಾಗೋಗ್ಬಿಟ್ಟಿತ್ತಾ? ಹೊಲೆಯರು ಇಷ್ಟಿದ್ದಾರೆ, ಮಾದಿಗರು ಇಷ್ಟಿದ್ದಾರೆ, ಸ್ಪೃಶ್ಯ ಸಮುದಾಯ ಇಷ್ಟಿದೆ, ಈ ಥರದ್ದು ಬೇರೆ ಬೇರೆ ಇದೆ ಅಂತ ನೀವೇನಾದ್ರು ಮೊದಲೇ ಅಧ್ಯಯನ ಮಾಡಿದ್ರಾ? ಅದೇನು ಇಲ್ವಲ್ಲ. ಆದರೆ ಮೊದಲೇ ನೀವು ಈ ಥರದ, ಅದು ಆಯೋಗದ ಅಧ್ಯಕ್ಷರಾಗಿ, ಬೇರೆ ಕಾಮನ್ ಮ್ಯಾನ್ ಆಗಿದ್ರೆ, ಯಾರೋ ವಕೀಲರಾಗಿದ್ರೆ, ಯಾರೋ ಪ್ರಗತಿಪರರಾಗಿದ್ರೆ ಆ ರೀತಿ ಮಾತಾಡಿದ್ರಲ್ಲೂ ಒಂದು ಅರ್ಥ ಇದೆ. ಅವ್ರು ಕಂಡ್ಕೊಂಡಿರೋದನ್ನ ಅವ್ರು ಹೇಳಿದಾರೆ ಬಿಡಪ್ಪ ಅಂತ ಅನ್ಬೋದಾಗಿತ್ತು ನಾವು. ಆದರೆ ನೀವು ಆ ಆಯೋಗದ ಅಧ್ಯಕ್ಷರಾಗಿ ಸಮೀಕ್ಷೆಗೂ ಮೊದಲೇ ನೀವು ಒಂದು ಸ್ವಲ್ಪ ಹೊಟ್ಟೆ ಊಟ ಮಾಡಿದ್ದೀರಿ, ಬಾ ಹಸ್ಕೊಂಡಿದ್ದವ್ರಿಗೆ ನಾವು ಒಂದು ಸ್ವಲ್ಪ ಜಾಸ್ತಿ ಕೊಡ್ತೀನಿ ಅಂದರೆ ಏನರ್ಥ? ಇದು ಬಯಾಸ್ಡ್ ಆದಂಥ ಹೇಳಿಕೆ ಅಲ್ವಾ? ನೀವು ಮೊದಲೇ ಪಕ್ಷಪಾತವನ್ನು ನೀವು ತಲೆ ಒಳಗೆ ಇಟ್ಕೊಂಡ್ಬಿಟ್ಟು ಆಮೇಲೆ ನೀವು ವರದಿ ಕೊಟ್ಟಿದ್ದೀರಿ ಅಂತ ನಮಗೆಲ್ಲರಿಗೂ ಅನ್ಸಲ್ವಾ? ಹಾಗಾಗಿ ನಾಗಮೋಹನ್ ದಾಸರವರು ಕೂಡ ಇದನ್ನು ಸರಿಪಡಿಸೋದಿಕ್ಕೆ ಅವ್ರಿಗೊಂದು ಅವಕಾಶ ಸರಿಪಡಿಸೋದಿಕ್ಕೆ ಅವರೇ ಮುಂದೆ ಬಂದು ಸರಿಪಡಿಸ್ಕೋಬೇಕು. ಮತ್ತು ರಾಜ್ಯ ಸರ್ಕಾರ ಕೂಡ ಇದನ್ನು ಒಂದು ರಾಜ್ಯ ಸರ್ಕಾರ ಕೂಡ ಈಗ ಈ ಕೂಡಲೇ ಮಾಡಬೇಕಾಗಿರ್ತಕ್ಕಂಥದ್ದು. ಈಗೇನು ನಾಗಮೋಹನ್ ದಾಸರವರ ವರದಿಯನ್ನು ಹೊರಗಡೆ ಬಂದಿದೆ, ಆ ಹೊರಗಡೆ ಬಂದಿರತಕ್ಕಂಥದ್ದನ್ನು ವ್ಯಾಪಕವಾಗಿ ಚರ್ಚೆಗೊಳಪಡಿಸ್ಬೇಕು. ಅದನ್ನು ಎಲ್ಲ ಸಂಘಟನೆಗಳು, ಆ ಎಲ್ಲ ಸಮುದಾಯಗಳು ಕೂಡ ಅವರವರೇ ಆದಂಥ ವಿಶ್ಲೇಷಣೆಗೊಳಪಡಿಸ್ಲಿ, ವಿಚಾರ ಸಂಕಿರಣಗಳನ್ನ ಏರ್ಪಡಿಸ್ಲಿ. ಆ ಮೂಲಕ ರಾಜ್ಯದ ಎಲ್ಲ ಜನರಿಗೆ ಅದರ ತಿಳುವಳಿಕೆ ಬರಲಿ. ಆಗ ಅದಾದ ಮೇಲೆ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ಮತ್ತು ಈ ನಾಗಮೋಹನ್ ದಾಸ್ ವರದಿಯ ಅನುಷ್ಠಾನಗೊಳಿಸೋದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ಅಲ್ಲಾಗಿರ್ತಕ್ಕಂಥ ಈ ಅಧ್ವಾನಗಳಿದಾವಲ್ಲ, ಈ ಬೇರೆ ರೀತಿಯ ಈ ಥರದ ವಿಂಗಡಣೆ ಮತ್ತು ಜಾತಿಯ ಗುಂಪು ಮಾಡುವಲ್ಲಿ ಅವ್ರು ತೋರಿಸಿರ್ತಕ್ಕಂಥ ಕೆಲವು ಅವೈಜ್ಞಾನಿಕವಾದಂಥ ಅತಾರ್ಕಿಕವಾದಂಥ ವಿಚಾರಗಳನ್ನು ತುರುಕಿದಾರಲ್ಲ, ಅದನ್ನು ಸರಿಪಡಿಸ್ಲಿಕ್ಕೆ ಒಂದು ಸಚಿವ ಸಂಪುಟದ ಉಪಸಮಿತಿ ಮಾಡ್ಕೋಬೇಕು. ಉಪಸಮಿತಿಯನ್ನು ಸರ್ಕಾರ ರಚಿಸಬೇಕು. ಇದು ನಮ್ಮ ಡಿಮ್ಯಾಂಡ್, ನಮ್ಮ ಒತ್ತಾಯ. ಇದು ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ. ಮೊದಲು ಸಚಿವ ಸಂಪುಟದ ಒಂದು ಉಪಸಮಿತಿಯನ್ನು ರಚನೆ ಮಾಡಿ ಆಗಿರ್ತಕ್ಕಂಥ ಲೋಪದೋಷಗಳನ್ನು, ವರದಿಯಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಇದನ್ನು ಸರಿಪಡಿಸ್ಬೇಕು. ಆದರೆ ಇನ್ನೊಂದು ವಿಚಾರ ನಾನಿಲ್ಲಿ ಸ್ಪಷ್ಟಪಡಿಸ್ಬೇಕಾಗಿದೆ. ಅದನ್ನು ರಾಜಕಾರಣಿಗಳಾಗಲಿ, ಅಧಿಕಾರಿಗಳಾಗಲಿ, ಇನ್ಯಾರೋ ನ್ಯಾಯವಾದಿಗಳಾಗಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಮಾಡಬೇಕಾದ್ರೆ ಆಯೋಗ ರಚನೆ ಮಾಡುವಾಗಲೇ ಒಬ್ಬ ಸದಸ್ಯರನ್ನಾಗಿ ಆಂಥ್ರೋಪಾಲಜಿಸ್ಟ್ನ, ಅಂದರೆ ಮಾನವ ಶಾಸ್ತ್ರಜ್ಞನ ನೇಮಕ ಮಾಡ್ಕೋಬೇಕಾಗಿತ್ತು. ಸರ್ಕಾರ ಅಲ್ಲೂ ಎಡವಿದೆ, ನಾಗಮೋಹನ್ ದಾಸ್ ರವರು ಕೂಡ ಅಲ್ಲೂ ಎಡವಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಯಾವ್ಯಾವ ಜಾತಿ ಏನೇನು ಕಸುಬು ಮಾಡ್ತಾ ಇದೆ, ಅವ್ರ ಹಿನ್ನೆಲೆ ಏನು, ಅವ್ರು ಯಾವತ್ತಿನಿಂದ ಇಲ್ಲಿ ಅಸ್ಪೃಶ್ಯರಾಗಿದ್ದಾರೆ ಅಂತಕ್ಕಂಥ ವಿಚಾರ ಯಾರಿಗೆ ಗೊತ್ತಿದೆ? ಅದು ಮಾನವಶಾಸ್ತ್ರಜ್ಞರಿಗೆ ಗೊತ್ತಿದೆ, ಸಮಾಜಶಾಸ್ತ್ರಜ್ಞರಿಗೆ ಗೊತ್ತಿದೆ. ಹಾಗಾಗಿ ಒಬ್ಬ ಸಮಾಜಶಾಸ್ತ್ರಜ್ಞ ಮತ್ತು ಒಬ್ಬ ಮಾನವಶಾಸ್ತ್ರಜ್ಞನ ನಾನು ಅವತ್ತೇ ನಾಗಮೋಹನ್ ದಾಸ್ ಏನು ಏಕಸದಸ್ಯ ಆಯೋಗ ರಚನೆ ಆಯ್ತಲ್ಲ, ಆ ಆಯೋಗದ ಸಂದರ್ಭದಲ್ಲೇ ಇವರಿಬ್ಬರನ್ನ ಸದಸ್ಯರನ್ನಾಗಿ ಮಾಡಬೇಕಾಗಿತ್ತು. ಅಂದರೆ ಮಾನವಶಾಸ್ತ್ರಜ್ಞ ಮತ್ತು ಸಮಾಜಶಾಸ್ತ್ರಜ್ಞನ. ಆಗ ಇಂಥ ಅಧ್ವಾನಗಳು ಅವಾಂತರಗಳು ನಡೀತಾ ಇರಲಿಲ್ಲ. ಈಗ ಆಗೋಗ್ಬಿಟ್ಟಿದೆ. ಈಗಲೂ ಕಾಲ ಮಿಂಚಿಲ್ಲ. ಸರ್ಕಾರ ಅದಕ್ಕೆ ಒಂದು ಸಚಿವ ಸಂಪುಟದ ಉಪಸಮಿತಿಯನ್ನು ನೇಮಕ ಮಾಡಿ ಅದಕ್ಕೆ ಈ ಮಾನವಶಾಸ್ತ್ರಜ್ಞ ಮತ್ತು ಸಮಾಜಶಾಸ್ತ್ರಜ್ಞನ ನೆರವಿನೊಂದಿಗೆ ಈ ಸಚಿವ ಸಂಪುಟದ ಉಪಸಮಿತಿ ಇದನ್ನು ವೈಜ್ಞಾನಿಕವಾಗಿ ಮಾಡಬೇಕು. ಕೆಲವು ತಪ್ಪುಗಳಾಗಿದ್ದಾವೆ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ. ಆ ತಪ್ಪುಗಳನ್ನು ಸರಿಪಡಿಸೋದಕ್ಕೆ ಈ ಒಂದು ಉಪಸಮಿತಿಯನ್ನು ಮಾಡಿ ಅದರ ಮುಂದೆ ಇಟ್ಟು ಆದಷ್ಟು ಶೀಘ್ರ ನಾವು ಕಾಲಹರಣ ಮಾಡೋದಕ್ಕೆ ಬೇರೆ ನಮ್ಮ ಸಹೋದರ ಸಂಘಟನೆಯವರು, ಸಹೋದರ ಇರ್ತಕ್ಕಂಥ ಜಾತಿಗಳು ನಮ್ಮನ್ನು ಅನುಮಾನದಿಂದ ನೋಡ್ತವೆ. ಆದರೆ ಅಗತ್ಯ ಇಲ್ಲ. ಯಾಕೆಂದರೆ ದಲಿತ ಚಳುವಳಿ ಯಾವತ್ತೂ ಕೂಡ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಚಳುವಳಿ ಒಳಗೆ ಭಾಗವಹಿಸಿದವರೇ ಇದ್ದೀರಿ. ನಾವು ಯಾವತ್ತೂ ಜಾತಿ ಮುಖ ನೋಡಿಲ್ಲ. ಒಕ್ಕಲಿಗರ ಮಹಿಳೆಯರಿಗೆ ಅನ್ಯಾಯ ಆದಾಗಲೂ ನಾವು ಚಳುವಳಿ ಮಾಡಿದ್ದೀವಿ. ಕುಂಬಾರರ ಹೆಣ್ಮಗಳಿಗೆ ಅನ್ಯಾಯ ಆದಾಗೆ, ದೌರ್ಜನ್ಯ ಆಗಿ ಕೊಲೆ ಆದಾಗಲೂ ಕೂಡ, ಅತ್ಯಾಚಾರ ಆದಾಗ ಕೂಡ ನಾವು ಅನಸೂಯಮ್ಮ ಕೋಲಾರದಿಂದ ಜಾಥಾ ಮಾಡಿದ್ದೀವಿ ಬೆಂಗಳೂರುವರೆಗೆ. ಹೀಗೆ ನಮ್ಗೆ ಜಾತಿಯೇ ಇಲ್ಲ. ಒಕ್ಕಲಿಗ ಸಮುದಾಯದ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗಲೂ ನಾವು ಏನಾಗ್ತಾ ಹಳ್ಳಿ ವಿಚಾರದಲ್ಲಿ ಜಾಥಾ ಮಾಡಿದ್ದೀವಿ. ಲಂಕೇಶ್ರಂಥವ್ರು ಬಂದಿದ್ದಾರೆ. ಹಾಗಾಗಿ ನಾವು ಬಯಾಸ್ಡ್ ಆಗೋದು, ಪಕ್ಷಪಾತಿ ಆಗೋದು, ಜಾತಿ ಪರವಾಗಿ ನಿಲ್ಲುವಂಥದ್ದೇ ಅಲ್ವೇ ಅಲ್ಲ. ನಮಗೆ ನ್ಯಾಯ ಮುಖ್ಯ, ನ್ಯಾಯವಾದ ಮುಖ್ಯ, ನಮಗೆ ನ್ಯಾಯ ಮುಖ್ಯ. ಜೊತೆಗೆ ಈ ಥರದ ಒಂದು ಹೋರಾಟದಲ್ಲಿ ಜಾತ್ಯತೀತವಾಗಿ ನಡ್ಕೊಳ್ತಕ್ಕಂಥದ್ದನ್ನು ನಮಗೆ ಯಾರು ಪಾಠ ಹೇಳ್ಕೊಡ್ಬೇಕಾದ ಅಗತ್ಯ ಇಲ್ಲ. ನಮ್ಗೆ ಅಂಬೇಡ್ಕರ್ ಕಲಿಸಿದ್ದಾರೆ, ಅಂಬೇಡ್ಕರ್ ವಿಚಾರಧಾರೆಗಳು ನಮಗೆ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಯಾರೊಬ್ಬರೂ ಕೂಡ ನಮಗೆ ಆ ಪಾಠ ಹೇಳ್ಕೊಡ್ಬೇಕಾದ್ದಿಲ್ಲ. ಹಾಗಾಗಿ ದಯಮಾಡಿ ಬಂಧುಗಳೇ, ಇದು ನಾನು ಅಂದ್ಕೊಂಡಿದ್ದೇ ಬೇರೆ.